ಆಕಾಶವಾಣಿಯ ಜನಪ್ರಿಯ ಕಾರ್ಯಕ್ರಮ ಮನ್ ಕಿ ಬಾತ್ನ ನೂರ ಹದಿಮೂರನೇ ಸಂಚಿಕೆಯಲ್ಲಿಂದು ಪ್ರಧಾನಿ ನರೇಂದ್ರ ಮೋದಿ ಯುವಜನತೆ ರಾಜಕೀಯ ಪ್ರವೇಶ ತ್ಯಾಜ್ಯ ನಿರ್ವಹಣೆ ಸೇರಿದಂತೆ ಹಲವಾರು ವಿಷಯಗಳನ್ನು ಪ್ರಸ್ತಾಪಿಸಿದರು ಹರ್ ಘರ್ ತಿರಂಗ ಯಶಸ್ಸಿನ ಬಗ್ಗೆ ಹರ್ಷ ವ್ಯಕ್ತಪಡಿಸಿದರು ಈ ಕುರಿತು ದೇಶವಾಸಿಯ ನಮಸ್ಕಾರ ಮನ್ ಕಿ ಬಾತ್ ಮೇರೆ ಸಭಾರಜನೋ ಸ್ವಾಗತ ಹ ಮನದ ಮಾತು ಬಾನುಲಿ ಭಾಷಣದ ಒಂದು ನೂರ ಹದಿಮೂರನೇ ಸಂಚಿಕೆಯಲ್ಲಿಂದು ಪ್ರಧಾನಿ ನರೇಂದ್ರ ಮೋದಿ ದೇಶವಾಸಿಗಳನ್ನು ಉದ್ದೇಶಿಸಿ ಮಾತನಾಡಿ ಹಲವು ಮಹತ್ವದ ವಿಚಾರಗಳನ್ನು ಪ್ರಸ್ತಾಪಿಸಿದರು ಇಪ್ಪತ್ತೊಂದನೇ ಶತಮಾನದ ಭಾರತ ಪ್ರಗತಿಯ ಪದದಲ್ಲಿ ಸಮರ್ಥವಾಗಿ ಮುಂದುವರಿಯುತ್ತಿದ್ದು ವಿಕಸಿತ ಭಾರತದ ಅಡಿಪಾಯವನ್ನು ಬಲಪಡಿಸುವ ಸಾಕಷ್ಟು ಪ್ರಯತ್ನಗಳು ನಡೆಯುತ್ತಿವೆ ಎಂದರು ಸ್ವಾತಂತ್ರ್ಯ ದಿನದಂದು ಕೆಂಪುಕೋಟೆಯಿಂದ ತಾವು ಮಾಡಿದ ಭಾಷಣದಲ್ಲಿ ಯುವ ಜನತೆಗೆ ರಾಜಕೀಯ ವ್ಯವಸ್ಥೆಯೊಂದಿಗೆ ತೊಡಗಿಕೊಳ್ಳಲು ನೀಡಿದ ಖರೆಗೆ ವ್ಯಾಪಕ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ ಹರ್ ಘರ್ ತಿರಂಗ ಅಭಿಯಾನದ ಜಾಲತಾಣದಲ್ಲಿ ಐದು ಕೋಟಿಗೂ ಅಧಿಕ ಸೆಲ್ಫಿಗಳನ್ನು ಪೋಸ್ಟ್ ಮಾಡಲಾಗಿದೆ ಇದು ಏಕ ಭಾರತ ಶ್ರೇಷ್ಠ ಭಾರತಕ್ಕೆ ಜ್ವಲಂತ ಉದಾಹರಣೆಯಾಗಿದೆ ಎಂದರು ಮನುಷ್ಯ ಮತ್ತು ಪ್ರಾಣಿಗಳ ನಡುವಿನ ಪ್ರೀತಿಯ ಕುರಿತು ಪ್ರಸ್ತಾವಿಸಿದ ಪ್ರಧಾನಿ ಅಸ್ಸಾಂನ ಬಾರೆಕುರಿ ಗ್ರಾಮದಲ್ಲಿ ಹುಲಾ ಗಿಬ್ಬನ್ ಮಂಗಗಳೊಂದಿಗಿನ ಬಾಂದವ್ಯವನ್ನು ವಿವರಿಸಿದರು. ನೇಹಾ ಹೋಲೋ ಬಂದರ್ کہا جاتا ہے۔ ಹುಲಾ ಗಿಬ್ಬನ್ಸ್ ਨੇ ಈ ಗ್ರಾಮದಲ್ಲಿ अपना बसेरा बना लिया है। आपको जानकर आश्चर्य होगा अरुणाचल प्रदेशದ ಕೆಲ ಯುವಕರು ಥ್ರೀಡಾನ ನೆರವಿನಿಂದ ಪ್ರಾಣಿಗಳನ್ನು ರಕ್ಷಿಸುವ ಕಾರ್ಯ ಮಾಡುತ್ತಿದ್ದಾರೆ ಪ್ರಾಣಿಗಳ ಕುರಿತ ಮನುಷ್ಯ ಪ್ರೀತಿ ಅನನ್ಯ ಎಂದು ಶ್ಲಾಘಿಸಿದರು ದಾತೋ ಕೆರೆ ಸಚಾನ ಚಾತೆ ನಾಪೂ ಲಿಖಾ ನಾನಾ ಕೆವೇ ಟೀಮ್ ಜಾನವರ ಅಲ್ ಹಿ ಪ್ರಿಂಟಿಂಗ್ ದೇಶದಲ್ಲಿ ಹಲವು ನವೋದ್ಯಮ ತಂಡಗಳು ಪರಿಸರ ರಕ್ಷಣೆಗೆ ಕೈಜೋಡಿಸಿರುವುದು ಸಂತಸದಾಯಕ ತಮಗೆ ಸಂತಸ ತಂದಿದೆ ಬಳಸದೇ ಇರುವ ಮಕ್ಕಳ ಆಟಿಕೆಗಳನ್ನು ಅಗತ್ಯವಿರುವವರಿಗೆ ನೀಡುವಂತೆ ಕರೆ ನೀಡಿದ ಪ್ರಧಾನಿ ಇದರಿಂದ ಪರಿಸರದ ರಕ್ಷಣೆ ಸಾಧ್ಯ ಎಂದರು ಉಪನಾ ಿಗಳ ಆರೋಗ್ಯ ಕುರಿತು ಕಾಳಜಿ ವ್ಯಕ್ತಪಡಿಸಿ ಫಿಟ್ ಇಂಡಿಯಾ ಅಭಿಯಾನದ ಕುರಿತು ಪ್ರಧಾನಿ ಅವರು ಮಾತನಾಡಿದರು ಮಕ್ಕಳ ಪೌಷ್ಟಿಕತೆ ದೇಶದ ಪ್ರಥಮ ಆದ್ಯತೆಯಾಗಿದೆ ಇದಕ್ಕಾಗಿ ಪ್ರತಿ ವರ್ಷ ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ಪೌಷ್ಟಿಕಾಂಶ ಮಾಸ ಆಚರಿಸಲಾಗುತ್ತದೆ ಈ ಅಭಿಯಾನದಲ್ಲಿ प्रतियोग्बरू कई जोड़ा अपौष्टिकते निवारण आगुतु अभिप्राय पटरू साथ उन्हें सही पोषण मिलता रहे बच्चों का न्यूट्रिशन देश की प्राथमिकता है वैसे तो उनके पोषण पर पूरे साल हमारा ध्यान रहता है ಇದೇ ಇಪ್ಪತ್ತೊಂಬತ್ತರಂದು ತೆಲುಗು ಭಾಷಾ ದಿನ ಆಚರಿಸಲಾಗುತ್ತಿದ್ದು ದೇಶದ ಎಲ್ಲ ತೆಲುಗು ಭಾಷಿಕ ಜನತೆಗೆ ಪ್ರಧಾನಿ ಭಾಷೆಯಾಮನ ದೇತಾ ಪ್ರಪಂಚ ವ್ಯಾಪ್ತಂಗ ಉನ್ನ ತೆಲುಗು ವಾರಿಗೆ ತೆಲುಗು ಭಾಷಾ ದಿನೋತ್ಸವ ಶುಭಾಕಾಂಕ್ಷ ಪ್ಯಾರಿಸ್ ನಡೆಯಲಿರುವ ಪ್ಯಾರಾಲಿಂಪಿಕ್ ಕ್ರೀಡಾಕೂಟದಲ್ಲಿ पालगोलु तीर्वा क्रीड़ा पटुगलिके #cheerforbharat मूल का प्रोत्साहन सुनते देशवासी गलिके प्रधानी करें नेडीदरु #cheerforbharat के साथ अपने खिलाड़ियों को प्रोत्साहन दीजिए अगले महीने हम एक बार फिर जुड़ेंगे और बहुत सारे विषयों पर चर्चा करेंगे तब तक के लिए मुझे विदा दीजिए बहुत बहुत धन्यवाद नमस्कार